ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮಗುರುಗಳ ಪವಿತ್ರ ಚರಣವನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸುತ್ತಾ, ಮನುಷ್ಯನ ಬದುಕಿನ ಉದ್ದೇಶ ಏನು ಅಂತ ಪ್ರಶ್ನೆ ಮಾಡಿದರೆ, ಪ್ರತಿಯೊಬ್ಬ ಮನುಷ್ಯ ಬೆಳಗಿನಿಂದ ಸಾಯಂಕಾಲದವರೆಗೆ, ಹುಟ್ಟಿನಿಂದ ಸಾಯುವವರೆಗೆ ಪ್ರತಿನಿತ್ಯ ಪರಿಶ್ರಮವನ್ನು ಯಾವುದಕ್ಕಾಗಿ ಪಡ್ತಾನಂತ ಪ್ರಶ್ನೆ ಮಾಡಿದ್ರೆ, ಒಂದು ಆನಂದದ ಜೀವನಕ್ಕಾಗಿ, ನೆಮ್ಮದಿಯ ಬದುಕಿಗಾಗಿ. ಏನು ವ್ಯವಸಾಯ ಮಾಡ್ತಾನೆ, ಉದ್ಯೋಗ ಮಾಡ್ತಾನೆ, ನೌಕರಿ ಮಾಡ್ತಾನೆ, ವ್ಯವಹಾರ ಮಾಡ್ತಾನೆ, ಏನೆಲ್ಲವನ್ನ ಮಾಡುವ ಹಿಂದಿನ ಉದ್ದೇಶ ಬಹಳ ಸ್ಪಷ್ಟವಾದಂಥದ್ದು, ಆರಾಮಿರಬೇಕು ಅಂತ ಹೇಳಿ. ಆಡು ಭಾಷೆಗೆ ಹೇಳಬೇಕಪ್ಪ ಅಂದ್ರೆ ಒಟ್ಟು ತಣ್ಣಗಿರ್ಬೇಕಂತ ಇಚ್ಛೆ ಎಲ್ಲಾರ್ದು. ಹುಟ್ಟಿನಿಂದ ಸಾಯುವರೆಗೆ ಆತನ ತಿಳುವಳಿಕೆ ಬಂದ ಹಣದು ಇಲ್ಲಿವರೆಗೆ ಎಷ್ಟೋ ಉದ್ಯೋಗ, ವ್ಯವಸಾಯ, ನೌಕರಿ, ಚಾಕ್ರಿ ಏನೇನೋ ಮಾಡ್ಯಾನ. ಹಿಂಗೆ ಮಾಡ್ದವನಿಗೆ ಹೋಗಿ ಕೇಳಿದ್ರೆ ತಣ್ಣಗೆ ಅದೇನಂತ ಕೇಳಿದ್ರೆ ತಣ್ಣಗೆ ಅನ್ನೋದ್ರಿ ಅಂತಾನ ಅಷ್ಟೇ. ಆರಾಮದಿ ಏನಂತ ಕೇಳಿದ್ರೆ ಆರಾಮ್ ಅನ್ಕೋತ ಹೋಗುದ್ರಿ ಅಂತಾನ. ಆದರೆ ಇಲ್ಲಿವರೆಗೆ ಆತನಿಗೆ ಆರಾಮ್ ಸಿಕ್ಕಿಲ್ಲತ್ತೆ ಅರ್ಥ. ಸುಖದ ಹುಡುಕಾಟ ಇನ್ನೂ ನಡೆದದ ಅಂತ ಕೇಳಿದ್ರೆ ಸುಖ ಸಿಕ್ಕಿಲ್ಲ ಅಂತ ಅರ್ಥ. ಹಾಗಾದರೆ ಮನುಷ್ಯ ಬಯಸ್ತಕ್ಕಂಥ ನಿಜವಾದ ಸುಖ ಎಲ್ಲದ, ಯಾವುದರಲ್ಲದ? ಅದನ್ನು ಹುಡುಕ್ತಾ ಹೋದರೆ ನಮ್ಮ ಋಷಿ ಪರಂಪರೆ, ನಮ್ಮ ಅಧ್ಯಾತ್ಮಶಾಸ್ತ್ರ ಬಹಳ ಸ್ಪಷ್ಟವಾಗಿ ತಿಳಿಸಿಕೊಡ್ತದೆ. ನೀನು ಹುಡುಕತಕ್ಕಂಥ ಶಾಶ್ವತ ಆನಂದ ಎಲ್ಲದ ಅಂತ ಕೇಳಿದ್ರೆ ಅದು ಸತ್ಸಂಗದಲ್ಲಿ ಅದ, ಅದು ಪಾರಮಾರ್ಥದಲ್ಲಿ ಅದ, ಅದು ಭಗವಂತನ ಭಕ್ತಿಯಲ್ಲಿ ಅದ ಅಂತ ಬಹಳ ಸ್ಪಷ್ಟವಾಗಿ ಭಕ್ತಿ ಮಾರ್ಗವನ್ನು, ಆಧ್ಯಾತ್ಮ ಮಾರ್ಗವನ್ನು, ವೇದಾಂತದ ಮಾರ್ಗವನ್ನು ನಮಗೆ ಋಷಿ ಮುನಿಗಳು ತಿಳಿಸಿಕೊಟ್ಟಿದ್ದಾರೆ, ಶಾಸ್ತ್ರಗಳು ತಿಳಿಸಿಕೊಟ್ಟಿದ್ದಾವೆ. ಆ ಮಾರ್ಗವನ್ನು ಬಿಟ್ಟು ಮಿಥ್ಯವಾದಂಥ ಪ್ರಪಂಚವನ್ನು ಆಶ್ರಯಿಸಿ ನಾವು ಸುಖವನ್ನು ಪಡಿಬೇಕಂತಕ್ಕಂಥದ್ದು. ಪರಮಾತ್ಮ ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಈ ಭೂಲೋಕಕ್ಕೆ ಒಂದು ಬೋರ್ಡ್ ಹಾಕಿದ್ದಾನೆ. ಏನು ಬೋರ್ಡ್ ಹಾಕಿದಾನ ಅಂತ ಕೇಳಿದ್ರೆ, ದುಃಖಾಲಯಂ ಅಶಾಶ್ವತಂ ಅಂತಕ್ಕಂಥ ಬೋರ್ಡ್ ಹಾಕ್ಯಾನ ಇದಕ್ಕೆ.
ನಾವು ಸುಮ್ಮನೆ ಹಿಂಗೆ ಬಜಾರ್ದಾಗ ಒಂದಿಷ್ಟು ಹೋಗಿ ಬಂದ್ರೆ ನಮಗೆ ಬೋರ್ಡ್ ಸಿಗ್ತಾವ, ಭೋಜನಾಲಯ ಅಂತ ಬೋರ್ಡ್ ಸಿಗ್ತದೆ, ತಾವೆಲ್ಲ ನೋಡಿದಿರಿ. ಆ ಭೋಜನಾಲಯದಾಗ ಏನು ಸಿಗ್ತದ ಅಂತ ಕೇಳಿದ್ರೆ ಭೋಜನ ಸಿಗ್ತದೆ. ಆ ಭೋಜನಾಲಯಕ್ಕೆ ಹೋಗಿ ನನಗೆ ತಲೆ ನುಸಕತ್ತದ, ಒಂದು ಅನೇಶನ ಗುಳಿಗೆ ಕೊಡು ಅಂತಂದ್ರೆ ಕೊಡ್ತಾನೇನೋ? ಆತ ಹೇಳ್ತಾನೆ, ಅದು ಔಷಧಾಲಯ ಒಳಗೆ ಸಿಗ್ತದ ಅಂತ ಹೇಳ್ತಾನೆ. ಎಲ್ಲಿ ಹೇಳ್ತಾನೆ? ಔಷಧಾಲಯ ಒಳಗೆ ಸಿಗ್ತದ, ಅಲ್ಲಿ ಹೋಗಿ ಅಂತ. ಆತ ಹೋದ, ಔಷಧಾಲಯಕ್ಕೆ ಹೋದ, ಅಲ್ಲಿ ಹೋಗಿ ಕೇಳ್ತಾನೆ, ನನಗೆ ಹಸಿವಾಗ್ಯದ, ಒಂದು ಊಟ ಕೊಡ್ರಿ ಅಂತ ಔಷಧಾಲಯ ಕೇಳಿದ್ರೆ ಆತ ಹೇಳ್ತಾನೆ, ನೀನು ಭೋಜನಾಲಯಕ್ಕೆ ಹೋಗ್ಬೇಕು ಅಂತ ಹೇಳ್ತಾನೆ. ಅದೇ ರೀತಿ ಸಿಗ್ತದೆ ನಿಮಗೆ ಮತ್ತೆ ಪುಸ್ತಕಾಲಯ ಅಂತ ಬೋರ್ಡ್ ಸಿಗ್ತದೆ. ಅಲ್ಲಿ ಏನು ಸಿಗ್ತಾವೆ? ಪುಸ್ತಕ ಸಿಗ್ತಾವೆ. ಅಲ್ಲಿ ಹೋಗಿ ನನಗೆ ಔಷಧ ಕೊಡು ಅಂದ್ರೆ ಸಿಗಂಗಿಲ್ಲ. ಹೀಗೆ ಯಾವ ವಸ್ತು ಎಲ್ಲಿ ಇಲ್ಲ ಅಲ್ಲಿ ಕೇಳಿದ್ರೆ ಏನಂತಾರೆ? ಏನಂತಾರೆ ನಮಗೆಲ್ಲ? ಇವನು ವೈರಿ ಧಾರವಾಡಕ್ಕೆ ಅನ್ನಂಗಿಲ್ಲ ಅಂತಾರ ಇಲ್ಲ? ಇವಂದು ತಲೆ ಕಟ್ಟದ, ಏನಿಲ್ಲ ಅಲ್ಲಿ ಕೇಳಕತ್ತಾನ ಇದನ್ನ, ಇವನ ವೈರಿ ಧಾರವಾಡಕ್ಕೆ ಅನ್ನಂಗಿಲ್ಲ. ಹಂಗ ಪರಮಾತ್ಮನ ಬೋರ್ಡ್ ಈ ಭೂಲೋಕಕ್ಕದ ದುಃಖಾಲಯ ಅಂದ ಬಳಕ ಇಲ್ಲಿ ಏನು ಸಿಗ್ತದ? ಇಲ್ಲಿ ವ್ಯಾಪಾರಕ್ಕೆ ಏನದ? ದುಃಖ. ಹಾಗಾದ್ರೆ ನಮಗ ಈ ದುಃಖಾಲಯ ಒಳಗೆ ಹೋಗಿ ನನಗೆ ಸುಖ ಬೇಕು ಅಂತ ನಾವು ಕೇಳಕತ್ತೀವಲ್ಲ, ನಮಗೇನಿರ್ಬೇಕು? ಹಾಗಾದ್ರೆ ನಮಗೇನನ್ಬೇಕು? ಹೇಳಿದ್ರು ಮಹಾತ್ಮರು, ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡ ಎಲೆ ಮರುಳೇ. ಹುಚ್ಚ ಅಂದ್ರ ಅವರು ಸರ್ಪಭೂಷಣ ಶಿವಗಳು ಹೇಳ್ತಾರ, ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡ ಎಲೆ ಮರುಳೆ, ಪರವಸ್ತುವ ಮರೆತು ಲೌಕಿಕವ ನಂಬಿ. ಮಹಾತ್ಮರು ಹೇಳ್ತಾರೆ, ಏ ಹುಚ್ಚ, ನೀನು ಈ ಹುಚ್ಚ ಸಂಸಾರ ಒಳಗ, ಮಿಥ್ಯ ಸಂಸಾರ ಒಳಗ, ಭ್ರಮೆಯೊಳಗೆ ಬಿದ್ದು ಪರಮಾತ್ಮ ಕೊಟ್ಟಂತ ಆಯುಷ್ಯವನ್ನ ಈ ನಿನ್ನ ಹೆಂಡತಿ ಮಕ್ಕಳಿಗೆ ಹೊಲ ಮನಿ ಆಸ್ತಿ ಹೊಲ ಗಾಡಿ ಘೋಡ ಇವಕ್ಕೆ ಹಾಕಿ ನಿನ್ನ ಆಯುಷ್ಯವನ್ನ ವ್ಯರ್ಥ ಕಳಿಬೇಡ. ಪರಮಾತ್ಮನನ್ನು ಆಶ್ರಯಿಸು, ಸತ್ಯವಾದಂಥ ಪರಮಾತ್ಮನನ್ನ ಆರಾಧಿಸು, ಅವಾಗ ನಿನಗೆ ಸತ್ಯವಾದಂಥ ಸುಖ ಸಿಗ್ತದಂತಕ್ಕಂಥದ್ದು. ಭ್ರಾಂತಿ ಸಂಸಾರಕ್ಕೆ ಬಿದ್ದು ನೀವು ಕೆಟ್ಟಿರಪ್ಪಯ್ಯ. ದಾಸರು ಬಹಳ ಚಂದ ಬರೀತಾರೆ, ಹರದೇ ಹರ ಮೋಹಕ್ಕೆ ಬಿದ್ದು ಹರನ ಪೂಜೆ ಮಾಡೋದು ಬಿಟ್ಟು ಬರದೇರಿದ್ರೆ ನೀವು ಮಾಡಿ ಕೆಟ್ಟಿರಪ್ಪಯ್ಯ. ಅರುಣೋದಯವಾಗುವ ಮುನ್ನ ಗುರು ಧ್ಯಾನ ಮಾಡಿದರ ಪರಮಾನಂದ ಪ್ರಾಪ್ತಿ ಆಗೋದಪ್ಪಯ್ಯ. ಮಹಾತ್ಮರು, ದಾಸರು, ಶರಣರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ನೀನು ನಿಜವಾಗಿ ಸುಖವನ್ನು ಪಡಿಬೇಕಂತ ಅಭಿಲಾಷೆ ನಿನ್ನಲ್ಲಿ ಇದ್ದಿದ್ದೇ ಆಯ್ತಪ್ಪ ಅಂತ ಕೇಳಿದ್ರೆ ಸತ್ಯವಾದಂಥ ಪರಮಾತ್ಮನನ್ನು ಆಶ್ರಯಿಸು, ಸತ್ಯವಾದಂಥ ಪರಮಾತ್ಮನನ್ನು ಪೂಜಿಸು, ಸತ್ಯವಾದಂಥ ಪರಮಾತ್ಮನನ್ನು ಧ್ಯಾನಿಸು, ನಿನಗೆ ಸತ್ಯವಾದಂಥ ಸವಿಯದ ಆನಂದಬಹುದು ಗುರು ಶಂಭುಲಿಂಗನ ಭಜನೆ ಭಕ್ತಿಯೊಳು. ಬಹಳ ಚಂದ ಬರೀತಾರೆ ಶ್ರೀಮನ್ ನಿಜಗುಣ ಶಿವಗಳು. ಸವಿಯದ ಆನಂದಬಹುದು ಗುರು ಶಂಭುಲಿಂಗನ ಭಜನೆ ಭಕ್ತಿಯೊಳು ಅಂತ ಬರೀತಾರೆ. ನಿನಗೆ ಸವಿಯದ ಆನಂದ ಬೇಕಾಗಿತ್ತು, ನಿತ್ಯ ಸುಖ ಬೇಕಾಗಿತ್ತು, ಪರಮಶಾಂತಿ ನಿನಗೆ ಬೇಕಾಗಿತ್ತು ಅಂತ ಕೇಳಿದ್ರೆ ಮಿಥ್ಯ ಸಂಸಾರದ ಬೆನ್ನತ್ತಿ ಹೋಗಬೇಡ ಮನುಷ್ಯನೇ, ಸತ್ಯವಾದಂಥ ಪರಮಾತ್ಮನನ್ನು ಆಶ್ರಯಿಸು, ಆತನನ್ನೇ ಧ್ಯಾನಿಸು ಅಂಥೇಳಿ ಮಹಾತ್ಮರು ಉಪದೇಶವನ್ನು ಮಾಡಿದ್ದಾರೆ. ಭಗವಂತನ ಸ್ಮರಣೆ, ಭಗವಂತನ ಭಜನೆ, ಆಧ್ಯಾತ್ಮ ಸಾಧನೆ ನಮಗೆ ಯಾವತ್ತೂ ಆನಂದವನ್ನು ಕೊಡ್ತದ. ಅದನ್ನೇ ನಾವು ಮಾಡಬೇಕಾಗಿದೆ. ನಾವೆಲ್ಲ ಆಡು ಭಾಷೆ ಒಳಗೆ ಒಂದು ಮಾತಂತಿರ್ತೇವೆ ನೋಡಿ, ನಿಮ್ಮ ಉಪಜೀವನ ಹೆಂಗೆ ನಡೆದದ ಅಂತ ಕೇಳ್ತೀವಿ, ಉಪಜೀವನಕ್ಕೆ ಏನು ಮಾಡ್ಕೊಂಡ್ರಿ ಅಂತ ಕೇಳ್ತೀವಿ, ಏನೆಲ್ಲ ಮಾಡ್ತೇವೆ, ಉದ್ಯೋಗ ಮಾಡ್ತೀವಿ, ವ್ಯವಹಾರ ಮಾಡ್ತೇವೆ, ನೌಕರಿ ಮಾಡ್ತೇವೆ, ಇದಕ್ಕೆ ಏನಂತ ಕರೆದಾರ? ಉಪಜೀವನ. ಉಪಜೀವನ ಅಂತ ಕರೆದಾರ. ಗೊತ್ತಾಗ್ತದಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜಗಳಾಡಿ ಆಗಿಲ್ಲ, ಹಂಗ ಇದೆಲ್ಲ ಉಪಜೀವನ. ಹಾಗಾದ್ರೆ ನಮ್ಮ ಮುಖ್ಯ ಜೀವನ ಯಾವುದು? ಮುಖ್ಯ ಜೀವನ ಯಾವುದು ಅಂತ ನಮಗೆ ಪ್ರಶ್ನೆ ಯಾರಾದರೂ ಮಾಡಿದಾರೇನು? ಅಥವಾ ನಮಗಾದ್ರೆ ಯಾವಾಗ ಬಂದದ ಪ್ರಶ್ನೆ? ನಮ್ಮ ಮುಖ್ಯ ಜೀವನ ಯಾವುದು ಅಂತ ಕೇಳಿದ್ರೆ ಪಾರಮಾರ್ಥ ಮಾಡೋದೇ, ಸತ್ಸಂಗ ಮಾಡೋದೇ, ಅಧ್ಯಾತ್ಮ ಮಾಡೋದೇ ನಮ್ಮ ಮುಖ್ಯ ಜೀವನ. ಮುಖ್ಯ ಜೀವನವನ್ನು ಮಾಡದೇವು ಅಂತ ಕೇಳಿದ್ರೆ ಮುಖ್ಯ ಸುಖ ನಮಗೆ ಪ್ರಾಪ್ತ ಆಗ್ತದೆ. ಉಪಜೀವನದ ಹಿಂದೆ ಬೆನ್ನ ಹತ್ತದೇವು ಅಂತ ಕೇಳಿದ್ರೆ ಉಪಸುಖನೇ ಪ್ರಾಪ್ತ ಆಗ್ತದೆ, ಅಲ್ಪ ಸುಖ ಪ್ರಾಪ್ತ ಆಗ್ತದೆ, ಕ್ಷಣಿಕ ಸುಖ ಪ್ರಾಪ್ತ ಆಗ್ತದೆ, ದುಃಖ ಮಿಶ್ರಿತ ಸುಖನೇ ನಮಗೆ ಪ್ರಾಪ್ತ ಆಗ್ತಕ್ಕಂಥದ್ದು. ಆದರೆ ಮನುಷ್ಯ ಬಯಸ್ತಕ್ಕಂಥದ್ದು ಶಾಶ್ವತ ಸುಖ. ಯಾವುದ ವಸ್ತು ಶಾಶ್ವತದಲ್ಲ, ಆ ವಸ್ತುವನ್ನು ಆಶ್ರಯಿಸಿದೆವು ಅಂತ ಕೇಳಿದ್ರೆ ಶಾಶ್ವತ ಸುಖ ನಮ್ಮದಾಗ್ತದೆ. ಜಗತ್ತಿನಲ್ಲಿ ಶಾಶ್ವತವಾಗಿರ್ತಕ್ಕಂಥದ್ದು ಒಂದೇ ಒಂದು, ಅದು ಪರಮಾತ್ಮ. ಪರಮಾತ್ಮನನ್ನು ಆಶ್ರಯಿಸಬೇಕು ಅಂತ ಪರಮಾತ್ಮನನ್ನು ಆಶ್ರಯಿಸಿ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಂಡು ಇದೇ ಜನ್ಮದಲ್ಲಿ ಪರಮಶಾಂತಿಯನ್ನು ನಾವುಗಳೆಲ್ಲ ಪಡೆಯೋಣ ಅಂತ ಹೇಳುತ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೀನಿ. ಹರಿ ಓಂ ತತ್ಸತ್.